ಅಂದರೆ ನಾವು ದಾಸ ಪಿಕ್ಚರಿಂದ ಅವ್ರನ್ನ ನೋಡ್ಕೊಂಡು ಬಂದಿರೋದು ನಾವು.
ಹಾ.
ಅಂದರೆ ಬಾಸ್ ರಜಾ ಇದ್ರು ಕೂಡ ಸರ್, ನಾವು ಅವ್ರ ಕಷ್ಟದಲ್ಲಿದ್ದಾಗ ನಾವು ಅವ್ರ ಜೊತೆ ನಿಲ್ಬೇಕು. ಯಾಕೆ ನಮ್ಮ ಕಷ್ಟ ಅಂತ ಅವ್ರು ನಮಗೆ ಕಷ್ಟ ಇದ್ದಾಗ ಅವ್ರ ಮನೆಗೆ ಹೋಗ್ತೀವಲ್ವಾ, ಅವ್ರ ಕಷ್ಟದಲ್ಲಿದ್ದರೆ ನಾವು ಅವ್ರ ಜೊತೆ ನಿಲ್ಬೇಕು ಸರ್.
ಅಂದ್ರೆ ಈಗ ಮನೆ ಹತ್ರ ಹೋಗ್ತಿದ್ದ?
ಸರ್ ಬರ್ಡೇ ಆದಾಗೆಲ್ಲ ಹೋಗುವು, ಶೂಟಿಂಗ್ ಹತ್ರ ಹೋಗುವು, ಆಮೇಲೆ ಎಲ್ಲಾರು ಫಂಕ್ಷನ್ ಬಂದಾಗಲೂ ಹೋಗಿ ಅವ್ರು ನಾವು ಒಂದ್ಸಲ ನೋಡಿದ್ರೆ ಸಾಕು, ಥರ ಧರ್ಮಸ್ಥಳದ ಮಂಜುನಾಥ ನೋಡಿ ಆಶೀರ್ವಾದ ತಗೊಳ್ತೀವಲ್ಲ, ನೋಡ್ಬಿಟ್ಟಪ್ಪ ನಮ್ಮ ಬಾಸ್ ನೋಡ್ದ ಅನ್ನೋ ಖುಷಿಲಿ ನಮ್ಮ ಕಾರ್ಯ ಕೆಲಸಗಳು ಮಾಡ್ತೀವಿ ಸರ್ ನಾವು.
ಎಲ್ಲಿಂದ ಬಂದ್ರಿ?
ಸರ್ ಮಾರತಳ್ಳಿ. ಮಾರತಳ್ಳಿಯಿಂದ ಬಂದಿರೋದು. ಬಾಸ್ನ ತುಂಬ, ಯಾಕೆಂದರೆ ಒಂದು ವಾರದಿಂದ ನಮಗೂ ಮನೇಲೆಲ್ಲ ಒಂಥರ ಮೈಂಡ್ ಒಂಥರ ಬ್ಲಾಕ್ ಆದಂಗೆ, ಅಷ್ಟು ನಾವು ಬೇಜಾರಾಗಿ ಇವತ್ತು ಬರಲೇಬೇಕು ಅಂತ ಇಲ್ಲಿ ಬಂದಿರೋದು. ಯಾಕೆಂದರೆ TV on ಮಾಡೋಕ್ಕೆ ನಮಗೆ ಒಂದು ದುಃಖ ಆಗ್ತಾಯಿದೆ, ಅಷ್ಟು ನೋವಾಗ್ತಾಯಿದೆ ಮನಸ್ಸಿಗೆ ನಮಗೆ.
ಅಭಿಮಾನಿಗಳು ಯಾರೋ ಜೈಲ್ ಹತ್ರ ಬರೋದ್ ಬೇಡ ಅಂತ Darshan ಖುದ್ದು ಮನವಿ ಮಾಡ್ಕೊಂಡಿದ್ರು.
ಸರ್ ಅದು ಯಾಕೆಂದ್ರೆ ಈ ಕಷ್ಟದಲ್ಲಿ ಇದಾರೆ ಸರ್, ನಾವು ಬಂದ್ರೆ ಅವ್ರಿಗೂ ಒಂದು ಯಪ್ಪ ಬಂದಿದ್ರು ಅಂತ ಅವ್ರಿಗೊಂದು ಅಂದ್ರೆ ಬರಬಾರ್ದು ಗೊತ್ತದು, ಬಂದು ನಾವು ನಮ್ಮ ಪ್ರೀತಿನ ತೋರ್ಸ್ಕೊಂಡು ಹೋಗ್ಬೇಕು ಸರ್. ಯಾರು ತೊಂದರೆ ಕೊಡಬಾರ್ದು, ಆದ್ರೆ ಇಲ್ಲಿ ಬಂದು ಯಾರಿಗೂ ತೊಂದರೆ ಕೊಡಬಾರ್ದು.
ಇವತ್ತು ಇಡೀ ದಿನ ಆಟೋ ಓಡಿಸಲ್ಲ.
ಪರವಾಗಿಲ್ಲ ಸರ್, ನಮ್ದು ಸರ್ ಇದೇನು ಸರ್ ಇದು ಬಾಸ್ ಇಷ್ಟು ಮಾಡಿದಾರೆ ಇಷ್ಟು ಜನಕ್ಕೆ, ಅದ್ರಲ್ಲಿ ಇದೆಲ್ಲ ಲೆಕ್ಕನ ಸರ್ ಇದು. ಇಷ್ಟು ಕೊಡುಗೆಗಳಿದೆ, ಅವ್ರ ಕೆಲಸ ಕಾರ್ಯಗಳು ಇಷ್ಟು, ಅವರಿಂದ ಎಷ್ಟು ಹೆಲ್ಪ್ ಆಗಿದೆ. ನೀವೇ ನೋಡ್ತಾ ಇದ್ರಿ ಇಲ್ಲಿ ಎಷ್ಟು ಜನ ಬರ್ತಾರೆ, ನಮ್ಗೆ ಹೆಲ್ಪ್ ಆಗಿದೆ, ಆಟೋ ಕೊಡ್ತಿದ್ದಾರೆ, ನಮಗೆ ಆಪರೇಷನ್ ಮಾಡ್ತಿದ್ದಾರೆ ಅಂತ ಎಷ್ಟೆಷ್ಟು ಜನ ಹೇಳ್ತಾ ಇದ್ದಾರೆ. ಲಾಕ್ಡೌನಲ್ಲಿ ನೀವೇ ನೋಡಿದ್ರೆ ಎಷ್ಟೆಷ್ಟು ಅವರಿಂದ ಕೊಡುಗೆಗಳಾಗಿದೆ ಅಂತ.
ಇವತ್ತು ಕೇಳ್ದ ಪೊಲೀಸರನ್ನ ಬಿಡ್ತಾರೆ?
ಸರ್ ಅಲ್ಲಿ ಅಂದ್ರೆ ಯಾರನ್ನೂ ಬಿಡ್ತಾ ಇಲ್ಲ, ಯಾಕೆಂದ್ರೆ ನಾವು ನೋಡ್ತಾ ಇದೀವಿ ಸರ್, ಒಳಗಡೆ ಅಂದ್ರೆ ಇಂಪಾರ್ಟೆಂಟ್ ಫ್ಯಾಮಿಲಿ ಅವ್ರನ್ನ ಬಿಡ್ತಾ ಇದ್ದಾರೆ, ಬೇರೆ ಸಿನಿಮಾ ದೊಡ್ಡ ದೊಡ್ಡವ್ರನ್ನ ಬಿಡ್ತಾರೆ, ಬಟ್ ನಾವು ಎಲ್ಲರನ್ನು ಬಿಡೋಕ್ಕಾಗಲ್ಲ ಸರ್. ಹಂಗೆ ನಾವು ಅರ್ಥ ಮಾಡ್ಕೋಬೇಕು ಅಭಿಮಾನಿಗಳು. ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ, ತಪ್ಪಿದ್ರೆ ಶಿಕ್ಷೆ ಆಗಲಿ ಸರ್. ಕೋರ್ಟ್ ಇದೆ, ಸ್ಟೇಷನ್ ಇದೆ, ಏನಿದೆ ಕಾನೂನು ಪ್ರಕಾರ ಶಿಕ್ಷೆ, ತಪ್ಪಿದ್ರೆ ಶಿಕ್ಷೆ ಆಗಲಿ. ಬಟ್ ಬಂದಮೇಲೆ ಅವರು ಏನಿದೆ ಅವ್ರ ಕಾರ್ಯಕರ್ತ ಅವರು ಏನೇನಿದೆ ಅವರೆಲ್ಲ ನೆಡ್ಸ್ಕೊಂಡು ಅವರೆಲ್ಲ ಒಂದು ಸ್ವಲ್ಪ ಸೈಡಿಗೆ ಅವ್ರೆಲ್ಲ ಪಕ್ಕಕ್ಕಿಟ್ಟು ಒಳ್ಳೆ ಕಾರ್ಯಗಳು ಮುಂದೆ ಅವ್ರನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ ಸರ್.